ಮೂವತ್ತನೇ ವರ್ಷ, ಬಹುಶಃ ನಾನು ಅಂದು ತಾಲೂಕ್ ಪಂಚಾಯಿತಿ ಸದಸ್ಯ ಆದಂದಿನಿಂದನೂ ಕೂಡ ಪ್ರಥಮವಾಗಿ ಇಲ್ಲಿಗೆ ಚಾಲನೆ ಕೊಟ್ಟು ಬಹುಶಃ ಮೂವತ್ತು ವರ್ಷದಲ್ಲಿ ಒಂದು ದಿವಸನೂ ಕೂಡ ಗೈರು ಹಾಜರಾಗಿಲ್ಲ. ಎಂಥ ಕಾರ್ಯಕ್ರಮಗಳಿದ್ರೂ ಕೂಡ ಗೈರು ಹಾಜರಾಗಿ ಕಾರ್ಯಕ್ರಮವನ್ನು ವಿಶೇಷ ನಿರ್ವಹಿಸಿಕೊಟ್ಟಿದ್ದಾರೆ. ಸಂವಿಧಾನ ಶಿಲ್ಪಿ, ಮಹಾಮಾನವತಾವಾದಿ ವಿಶ್ವರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ಮಾಣದ ವಿಶೇಷ ಆಗ್ತೀವಿ. ಯಾಕೆಂದರೆ ಅವರು ನಮ್ಮ ದೇಶಕ್ಕೆ ಒಂದು ಸಂವಿಧಾನವನ್ನು ನೀಡಿ ಆಧುನಿಕ ಭಾರತದ ಒಂದು ವ್ಯವಸ್ಥೆಗೆ ಶಕ್ತಿ ಕೊಟ್ಟಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನ ಎಂಬತಕ್ಕಂಥ ಮಾತನ್ನ ನಾವು ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಇವತ್ತು ನಮ್ಮ ದೇಶ ಎಲ್ಲ ರಂಗಗಳಲ್ಲೂ ಕೂಡ ಒಂದು ದೊಡ್ಡ ಅಭಿವೃದ್ಧಿಯನ್ನ ಸಾಧಿಸ್ತಕ್ಕಂಥದ್ದಕ್ಕೆ ಅವರೇ ನಮಗೆ ದೊಡ್ಡ ಶಕ್ತಿ ಅಂತ ನಾವು ಭಾವಿಸ್ಬೇಕಾಗ್ತದೆ. ಅದಕ್ಕನುಗುಣವಾಗಿ ಸಂವಿಧಾನದ ಪೀಠಿಕೆಯನ್ನ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಇವತ್ತು ಆ ಸಂದೇಶವನ್ನು ನೀಡುವ ಮೂಲಕ ನಾವು ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಮಾಡಿ ಇವತ್ತು ಯುವ ಪೀಳಿಗೆ ಸಂವಿಧಾನವನ್ನು ಅಧ್ಯಯನ ಮಾಡಬೇಕು ಎಂಬತಕ್ಕಂಥ ನಿಟ್ಟಿನಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಯಶಸ್ವಿಯಾಗಿ ನಾವು ಮಾಡ್ಕೊಂಡು ಬಂದಿದ್ದೇವೆ. ಇದರ ನಲವತ್ತೊಂಬತ್ತು, ಅದೇ ರೀತಿ ನವೆಂಬರ್ ಇಪ್ಪತ್ತ ಆರು ಮೊನ್ನೆ ಕಾರ್ಯಕ್ರಮ ವಿಶೇಷ ಸಂವಿಧಾನವನ್ನ ಇವತ್ತು ಅರ್ಪಣೆ ಮಾಡ್ಕೊಳ್ತಕ್ಕಂಥ ಮಾಡಿದಂಥ ದಿನವನ್ನು ಕೂಡ ತಾಲೂಕಿನಲ್ಲಿ ವಿಜೃಂಭಣೆಯಿಂದ ಕೂಡ ವಿಶೇಷವಾಗಿ ಮಾಡಿದ್ದೇವೆ. ಹಿಂದೆ ಇಲ್ಲೆಲ್ಲ ನೀವು ಸಂಘಟನೆಯವರು ಇಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿನ ಹಾಕ್ಬೇಕು ಅಂತ ನನಗೆ ಭಾರಿ ಒತ್ತಡಗಳನ್ನು ಮಾಡಿದ್ರು. ಬಹುಶಃ ನನ್ನನ್ನು ಬೈಕೊಂಡು ಇದ್ದೀನಿ. ಈಗ ಎಮ್ ಎಲ್ ಎ ಅವರು ಅವಕಾಶ ಕೊಡ್ತಾ ಇಲ್ಲ, ಯಾಕಂದ್ರೆ ಯಾಕಂದ್ರೆ ಅವರು ಈ ದೇಶದ ಒಂದು ಕಣ್ಣು. ಯಾಕಂದ್ರೆ ಅವ್ರನ್ನ ಎಲ್ಲಿ ಇರಬೇಕು, ಎಲ್ಲಿ ಪ್ರತಿಷ್ಠಾನ ಅಲ್ಲೇ ಮಾಡಿದ್ರೆ ಅದಕ್ಕೊಂದು ಗೌರವ. ಹಿಂದೆ ಗಿರೀಶ್ ಡಿ ಸಿ ಅವರಿದ್ದಂಥ ಸಂದರ್ಭದಲ್ಲಿ ಅದನ್ನ ಅನುಮತಿಯನ್ನ ತೆಗೆದುಕೊಂಡು ಇವತ್ತು ಈಗಾಗಲೇ ಪುತ್ಥಳಿಯನ್ನು ಗೌರವಪೂರ್ವಕವಾಗಿ ಬೆಂಗಳೂರಿನಿಂದ ನಮ್ಮ ಗಡಿಯಿಂದ ಸಹಸ್ರಾರು ಒಂದು ನಮ್ಮ ಭಕ್ತರ ಒಂದು ಮೂಲಕ ಇವತ್ತಿಗಾಗಲೇ ಅಲ್ಲಿ ಇನ್ಸ್ಟಾಲ್ ಮಾಡಿದ್ದೇವೆ. ಅದನ್ನು ಅಧಿಕೃತವಾಗಿ ಲೋಕಾರ್ಪಣೆ ಮಾಡ್ತಕ್ಕಂಥದ್ದಕ್ಕೂ ಕೂಡ ದಿನಾಂಕವನ್ನು ನಿಗದಿ ಮಾಡಲಿಕ್ಕೆ ಇದೇ ಸೋಮವಾರ ಹನ್ನೆರಡೂವರೆ ಗಂಟೆಗೆ ತಾಲೂಕು ಕಚೇರಿಯಿಂದ ಅವತ್ತೇ ಘೋಷಣೆ ಮಾಡಿದ್ವಿ. ಯಾಕೆಂದ್ರೆ ಅವ್ರಿಗೆ ಹೇಳಿಲ್ಲ ಇವ್ರಿಗೆ ಹೇಳಿಲ್ಲ ಅನ್ನೋದಾಗತ್ತೆ. ಅವತ್ತೇ ಯಾಕಂದ್ರೆ ಯಾಕೆಂದ್ರೆ ನಾನು ಮಂಗಳವಾರ ಅಸೆಂಬ್ಲಿಗೆ ಹೋಗ್ತಾ ಇದ್ದೆ. ಇದನ್ನ ಯಾಕಂದ್ರೆ ಅಲ್ಲಿ ಪುನಃ ಹತ್ತು ದಿವಸ ಲೇಟ್ ಆಗುತ್ತೆ, ಆಗಬಾರ್ದು ಅನ್ನೋ ಕಾರಣದಿಂದ ನಾನಿದ್ದು ಇದನ್ನು ಪೂರ್ಣ ಮಾತಾಡಿ ಚರ್ಚೆ ಮಾಡಿ ದಿನಾಂಕ ನಿಗದಿ ಮಾಡಿ ತದನಂತರ ನಾನು ಅಸೆಂಬ್ಲಿಗೆ ಹೋಗ್ತಕ್ಕಂಥದ್ದಕ್ಕೆ ತೀರ್ಮಾನವನ್ನು ಮಾಡಿದ್ದೇವೆ. ತಾವೆಲ್ಲರೂ ಕೂಡ ಬಂದು ನಿಮ್ಮ ಸಲಹೆ ಸಹಕಾರ ಅದರೊಂದಿಗೆ ಒಂದು ಗೌರವಪೂರ್ವಕವಾಗಿ ಆಡಳಿತಾತ್ಮಕ, ಯಾಕಂದ್ರೆ ಅದು ತಾಲೂಕು ಕಚೇರಿಯ ಆವರಣದಲ್ಲಿ ನಾವು ಪ್ರತಿಷ್ಠಾಪನೆ ಮಾಡುವ ಉದ್ದೇಶದಿಂದ ಮಾಡಿರೋದ್ರಿಂದ ನಾವು ದಿನಾಂಕವನ್ನ ನಾವು ತಹಶೀಲ್ದಾರ್ ಅವರ ಕಚೇರಿ ಮೇಲೆ ಕೂತು ತೀರ್ಮಾನ ಮಾಡ್ತಕ್ಕಂಥದ್ದು ಸೂಕ್ತ. ಎಲ್ಲೋ ಒಂದ್ ಕಡೆ ಐ ಬಿನಲ್ಲೋ ಇನ್ನೊಂದ್ ಕಡೆನಲ್ಲೋ ಫೀಲ್ಡಲ್ಲಿ ಮಾತಾಡೋಂಥದ್ದಲ್ಲ, ಅದು ಗೌರವನೂ ಕೂಡ ಅಲ್ಲ ಅಂತ ನಾನು ಭಾವಿಸಿದ್ದೇನೆ. ನಿಮ್ಮೆಲ್ಲರ ಪ್ರೀತಿಪೂರ್ವಕವಾದಂಥ ಸಹಕಾರಗಳು ಇರಲಿ.
ಕೆಲವರುಗಳು ಅಧಿಕಾರಿಗಳಿಂದಲೂ ಕೂಡ ಕೆಲವು ವಂತಿಗೆನ ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಹಲವರು ಇಟ್ಕೊಂಡು ಅವ್ರದ್ದನ್ನು ಬಳಕೆ ಮಾಡ್ಕೊಂಡು ಯಾವ್ಯಾವ ಕಾರ್ಯಕ್ರಮಕ್ಕೆ ಯಾವ್ಯಾವ ರೀತಿ ಅದನ್ನ ವಿನಿಯೋಗ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಡ್ಕೊಂಡು ಒಂದು ಒಳ್ಳೆಯ ರೀತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಕ್ಕಂಥದ್ದಕ್ಕೆ ನಿಮ್ಮೆಲ್ಲರ ಪೂರ್ಣ ಸಹಕಾರವನ್ನ ಕೋರ್ತೇನೆ ಅಂತ ಕೂಡ ಹೇಳಿ, ಅಂಬೇಡ್ಕರ್ ಭವನ ಏನಿದೆ ಅಲ್ಲಿ ಇನ್ನೂ ಕೂಡ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಈಗ ಎಪ್ಪತ್ತೆಪ್ಪತ್ತೈದು ಲಕ್ಷದ ಅನುದಾನವನ್ನು ಕೂಡ ಸ್ಯಾಂಕ್ಷನ್ ಮಾಡ್ತಿದ್ದೀನಿ ಈಗ ಅಂಬೇಡ್ಕರ್ ಭವನ. ಏನು ನಿಮ್ಮ ಸಲಹೆಗಳಂತ ಯಾವ್ಯಾವ ಮಾಡ್ಕೋಬೇಕು ಬಾಕಿ ಉಳಿದಿದೆ, ಅದು ಕೂಡ ಮಾಡುವಂಥದ್ದು. ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಹಳ್ಳಿಗಳಿಗೆ ಅಂಬೇಡ್ಕರ್ ಭವನವನ್ನು ಕೂಡ ಸ್ಯಾಂಕ್ಷನ್ ಮಾಡ್ತಿದ್ದಾರೆ. ಈ ಮೂವತ್ತು ಇನ್ನೂ ಕೂಡ ಎರಡನೇ ಹಂತದಲ್ಲಿ ಇನ್ನೊಂದು ಮೂವತ್ತು ಭವನಗಳನ್ನ ಮಂಜೂರಾತಿ ಮಾಡಿಸ್ಬೇಕು ಅಂತಕ್ಕಂಥ ಒಂದು ಇದರಲ್ಲಿ ಈಗಾಗಲೇ ಪ್ರಪೋಸಲ್ ಅನ್ನು ಕೂಡ.